ಎಲ್ಲರಿಗೂ ನಮಸ್ಕಾರ. CK Hungry Foodie YouTube ಚಾನಲ್ಗೆ ಸ್ವಾಗತ. ಇವತ್ತು ಬಂಗಾರಪೇಟೆ ಪಾನಿಪುರಿ ಮತ್ತು ಬಂಗಾರಪೇಟೆ ಫುಲ್ಲು ಕ್ಲಿಯರ್ ಪಾನಿ ಯಾವ ರೀತಿ ಮಾಡೋದು ಅಂತ ನಾನು ಫುಲ್ಲು ಸ್ಟೆಪ್ಪು ತೋರಿಸ್ತಾ ಇದ್ದೀನಿ. ನೋಡಿ, ಮಾಡ್ಕೊಳ್ಳಿ, ಸೂಪರಾಗಿರುತ್ತೆ. ಸಾಯಂಕಾಲದ ಹೊತ್ತು ಮಕ್ಕಳೆಲ್ಲ ಇಷ್ಟಪಡ್ತಾರೆ. ಹಾಗೆ ಹೊಸ್ದಾಗಿ ನೋಡ್ತಿರೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಈಗ ಪಾನಿಗೆ ಏನೇನು ಬೇಕು ಅಂತ ಹೇಳ್ತೀನಿ. ಶುಂಠಿ, ಆಮೇಲೆ ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಕಾಳುಮೆಣಸು, ಜೀರಿಗೆ, ಮತ್ತು ಇದು ನಿಂಬು ಸಾಲ್ಟ್ ಅಂತ ಸಿಗುತ್ತೆ ಅದು. ಈಗ ಇದನ್ನೆಲ್ಲನೂ ಚೆನ್ನಾಗಿ ಜಜ್ಕೋಬೇಕು ಫಸ್ಟು. ನಿಮಗೆ ಕ್ಲಿಯರಾಗಿ ಕ್ರಿಸ್ಟಲ್ ಕ್ಲಿಯರ್ ಆಗಿರೋ ಪಾನಿ ನಾನು ತೋರಿಸ್ತಾ ಇದ್ದೀನಿ. ಅದನ್ನು ನೀವು ಮನೆಯಲ್ಲೇ ಮಾಡ್ಕೋಬೋದು ಸಿಂಪಲಾಗೆ, ತುಂಬ ಚೆನ್ನಾಗಿರುತ್ತೆ, ಸೇಮ್ ಅದೇ ಟೇಸ್ಟ್ ಬರುತ್ತೆ. ನೋಡಿ, ಈಗ ಎಲ್ಲ ಜಜ್ಕೊಂಡಿದ್ದೀನಿ ನಾನು ಚೆನ್ನಾಗೆ. ಈಗ ನಾನು ಒಂದು ಬಿಸಿನೀರು ತೊಗೊಂಡಿದ್ದೀನಿ. ಬಿಸಿನೀರೇ ತೊಗೋಬೇಕು, ತಣ್ಣೀರಿಗೆ ಹಾಕ್ಬೇಡಿ, ಬರಲ್ಲ, ಬಿಸಿನೀರಿಗೆ ಹಾಕೋಬೇಕು. ಈಗ ಇದಿಷ್ಟನ್ನು ಬಿಸಿನೀರಿಗೆ ಹಾಕ್ಕೊಳ್ಳಿ. ತಣ್ಣೀರಿಗೆ ಹಾಕಿದ್ರೆ ನಿಮಗೆ ಪಾನಿ ಬರಲ್ಲ, ಕ್ಲಿಸ್ಟರ್ ಪಾನಿ. ನೀವು ಬಿಸಿನೀರಿಗೆ ಹಾಕ್ಬೇಕು. ಈಗ ನೋಡಿ, ಇದು ನಿಂಬು ಸಾಲ್ಟ್ ಹಾಕ್ತಾಯಿದ್ದೀನಿ. ನಿಮಗೆ ಕ್ರಿಸ್ಟಲ್ ಕ್ಲಿಯರಾಗಿ ಬರಬೇಕು ಅಂದರೆ ನೀವು ಬಿಸಿನೀರಿಗೆ ಹಾಕಿ. ನೋಡಿ, ರುಚಿಗೆ ಸ್ವಲ್ಪ ಉಪ್ಪು. ಈಗ ಇದನ್ನು ಕ್ಲೋಸ್ ಮಾಡಿಬಿಟ್ಟು ಒಂದು 5 to 6 hours ಇದನ್ನು ಬಿಟ್ಬಿಡಬೇಕು, ಓಪನ್ ಮಾಡೋಕ್ಕೆ ಹೋಗಬೇಡಿ. ಈಗ ನೋಡಿ, 5-6 ಅವರ್ ಆಗಿದೆ. ನೋಡಿ, ಎಲ್ಲ ನೀಟಾಗಿ ಅದರ ಅಂಶ ಎಲ್ಲ ನೀರು ಎಳ್ಕೊಂಡಿದೆ. ಇವಾಗ ಈಗ ಒಂದು ಪಾತ್ರೆಗೆ ಅದನ್ನು ಶೋಧಿಸ್ಕೊಂಬಿಡೋಣ. ನೋಡಿ, ಇದು ಎಲ್ಲ ಶೋಧಿಸ್ಕೊಂಡಿದ್ದೀನಿ. ಇದನ್ನು ಬೇಕಾದರೆ ನೀವು ಮಸಾಲೆ ಮಾಡೋಕ್ಕೆ ಯೂಸ್ ಮಾಡ್ಕೊಬೋದು, ಇದೇನು ವೇಸ್ಟ್ ಆಗೋದಿಲ್ಲ. ನೋಡಿ, ಪಾನಿ ಇವಾಗ ರೆಡಿ ಆಗಿದೆ. ನೋಡಿ, ಎಷ್ಟು ಕ್ಲೀನಾಗಿದೆ, ಒಂದು ಚೂರು ಗಷ್ಟಿಲ್ಲ. ಇದೇ ಥರನೇ ಮಾಡೋದು ನಿಮಗೆ ಬಂಗಾರಪೇಟೆಯಲ್ಲಿ. ಬೇಕಾದ್ರೆ ಮಾಡಿ ನೋಡಿ, ಕುಡೀರಿ, ಸೇಮ್ ಟೇಸ್ಟ್ ಬರುತ್ತೆ. ನೀವೇ ಹೇಳ್ತೀರಾ ಸೂಪರಾಗಿದೆ ಅಂತ. ಈಗ ನೋಡಿ, ನಾನಿಲ್ಲಿ ಬಂಗಾರಪೇಟೆ ಪೂರಿ ತೊಗೊಂಡಿದ್ದೀನಿ. ಈ ಪೂರಿ ಯಾವಾಗ ಮಾಡೋದು ಅಂತ ನಾನು ಇನ್ನೊಂದು ವೀಡಿಯೋದಲ್ಲಿ ತೋರಿಸ್ತೀನಿ. ಸೇಮ್ ನಿಮಗೆ ಬಂಗಾರಪೇಟೆ ಪೂರಿ ಥರನೇ ಬರುತ್ತೆ. ನಾನು ತೋರಿಸ್ಕೊಡ್ತೀನಿ ಯಾವ ರೀತಿ ಮಾಡೋದು ಅಂತ. ಈಗ ನೋಡಿ, ಎಲ್ಲ ತೂತು ಮಾಡ್ಕೊಂಡಿದ್ದೀನಿ ನಾನು. ಅದಕ್ಕೆ ಬೇಯಿಸಿರೋವಂಥ ಬಟಾಣಿ, ಗ್ರೀನ್ ಪೀಸು, ಆಮೇಲೆ ನೋಡಿ ಕ್ಲಿಯರ್ ಆಗಿರೋ ಪಾನಿ, ಆಮೇಲೆ ಮಸಾಲೆ. ಈ ಮಸಾಲೆ ಯಾವಾಗ ಮಾಡೋದು ಅಂತ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿದ್ದೀನಿ, ಹಾಗೆ ಇಲ್ಲಿ ಮೇಲೆ ಬರ್ತಾ ಇದೆ ನೋಡ್ಕೊಳ್ಳಿ. ಈಗ ಬಟಾಣಿನ ಫಸ್ಟು ಫಿಲ್ ಮಾಡ್ಕೊಳ್ಳೋಣ. ಸೇಮ್ ನಿಮಗೆ ಬಂಗಾರಪೇಟೆಯಲ್ಲಿ ಏನು ಟೇಸ್ಟ್ ಬರುತ್ತೆ ಅದೇ ಟೇಸ್ಟ್ ಬರುತ್ತೆ, 100% ಟ್ರೈ ಮಾಡಿ ನೋಡಿ. ಈಗ ಒಂಚೂರು ಮಸಾಲೆ, ಈ ಬಂಗಾರಪೇಟೆ ಮಸಾಲೆ ಹೇಗೆ ಮಾಡೋದು ಅಂತಲೂ ನಾನು ಹಾಕಿದ್ದೀನಿ, ಡಿಸ್ಕ್ರಿಪ್ಷನಲ್ಲಿ ನೋಡ್ಕೊಳ್ಳಿ. ಈಗ ನಾನು ಇಲ್ಲಿ ಖಾರದ ಪುಡಿ, ಉಪ್ಪಿನ ಪುಡಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಅದು ನಿಮಗೆ ಬಿದ್ದರೆ ಸ್ಲೈಟಾಗಿ ಒಂಥರ ಟೇಸ್ಟ್ ಬರುತ್ತೆ, ಅದಕ್ಕೋಸ್ಕರ ಅದನ್ನು ಮಿಕ್ಸ್ ಮಾಡಬೇಡಿ, ಹಾಕಿ. ಈಗ ಈರುಳ್ಳಿ, ಕ್ಯಾರೆಟು ಮತ್ತು ಕೊತ್ತಂಬರಿ ಸೊಪ್ಪು ಮೂರನ್ನು ನಾನು ಸಣ್ಣಕ್ಕೆ ಇದು ಮಾಡ್ಕೊಂಡಿದ್ದೀನಿ, ಹಚ್ಕೊಂಡಿದ್ದೀನಿ, ಅದನ್ನು ಹಾಕ್ತಾಯಿದ್ದೀನಿ. ಈಗ ಸೇವು ಮತ್ತು ಬೂಂದಿ, ನಾನು ಇಲ್ಲಿ ಬೆಳ್ಳುಳ್ಳಿ ಬೂಂದಿ ತಗೊಂಡಿದ್ದೀನಿ, ಯಾಕಂದರೆ ನಿಮಗೆ ಬಂಗಾರಪೇಟೆಯಲ್ಲಿ ಬೆಳ್ಳುಳ್ಳಿ ಬೂಂದಿನೇ ಕೊಡೋದು, ಅದಕ್ಕೋಸ್ಕರ. ನೋಡಿ ಈಗ ಫಿಲ್ಲಿಂಗ್ ಎಲ್ಲ ರೆಡಿ ಆಗಿದೆ. ನೋಡಿ ಎಷ್ಟು ಕ್ಲಿಯರ್ ಆಗಿದೆ ಪಾನಿ, ಒಂದು ಚೂರುಗಷ್ಟು ಬರಲ್ಲ, ಸೇಮ್ ಬಂಗಾರಪೇಟೆ ಪಾನಿ ಥರನೇ ಬರುತ್ತೆ. ನೋಡಿ ನೋಡಿ ಎಷ್ಟು ಕ್ಲಿಯರ್ ಇದೆ, ಒಂದು ಚೂರು ಇಲ್ಲ. ನೋಡಿ ಬಂಗಾರಪೇಟೆ ಪಾನಿಪುರಿ ರೆಡಿಯಾಗಿದೆ. ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank.